ನಾ ಕಾಣ ಲೋಕವನ್ನು ಕಾಣೋದು ಯಾರು? ನಾ ಕಾಣ ಲೋಕವನ್ನು ಕಾಣೋದು ಯಾರು? ಹೇಳುವಯ ನೀ ಓ ಇಬ್ಬನಿಯೇ, ಮೆಲ್ಲಗೆ ಹೇಳು ಓ ಮಲ್ಲಿಗೆಯೇ, ನನ್ನ ಕಾಣೋ ಭೂಮಿ ತಾಯಿ ನಿನ್ನ ನೋಡಲು ನನಗೆ ಇನ್ನೊಂದು ಜನ್ಮವೂ ಬೇಕು. ಬಾನಾಡಿಯ ತುಂಬ ನಾ ಹಾಡಿ ಬದುಕಿರಲೇಬೇಕು. ನಾ ಕಾಣ ಲೋಕವನ್ನು ಕಾಣೋದು ಯಾರು? ಥೋ ಥೋ ಹಿಂದಿನ ಜನ್ಮದಾಗ ಏನು ಪಾಪ ಕರ್ಮ ಮಾಡಿ ಹುಟ್ಟಿದ್ದಂತಂದು ಈ ಜನ್ಮದಾಗ ಗಂಡಸಾಗಿ ಹುಟ್ಟಿನಿ ಅಂತೀನಿ ನಾನು. ಈ ಏನೋ ಹೊಯ್ಕೊಳಕತ್ತ ನೀವೊಬ್ಬ ಕುಂದಾನ ನಿನಕಿನ ಹತ್ತು ಪಟ್ಟು ಕುಡಿತ್ ನಾವು ಫಸ್ಟ್ಗೆ ಚಾಲೂ ಮಾಡಿದೆ. ಆ ಪುಣ್ಯಾತ್ಮ ಶಿವಾಯ ನಮ ಅಂತ ಈಗರ ಒಳಗೆ ಬಂದು ನಿಂದೊಂದು ದೊಡ್ಡದ ಆತ. ದೇವ್ರಾಣಿ ಮಾಡ್ತೀನಿ. ನಮ್ಮ ಅಪ್ಪ ನಮ್ಮ ಅವ್ವ ಇದ್ದಾಗ ಎಂತ ಚಂದ ಅಡ್ಡಾಡ್ಕೊಂತ ಇದ್ದೆ. ಅವ್ರು ದುಡಿತಿದ್ರು ನಾ ಕುಂತಿದ್ದೆ. ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ಹೊಲದ ದುಡಿಯಾಕ ಅನ್ನೋದು ಗೊತ್ತಿಲ್ಲ. ಅದ್ರ ಸಂಬಂಧ ನಮ್ಮಪ್ಪ ನಮ್ಮವ್ವ ಶಿಸ್ತು ಆಸ್ತಿ ಮಾಡಿದ್ರು. ನಮ್ಮ ದೋಸ್ತರು ಕೇಳಿದೆ, ದುಡಿಯಾಕ ಬರಂಗಿಲ್ಲ ಮತ್ತೆ ಹೆಂಗ್ ಮಾಡೋದ್ಲಿ, ಮುಂದೆ ಆಸ್ತಿ ಗಳಿಸ್ಬೇಕಲ್ಲ ಅಂದೆ. ವಿಚಾರ ಮಾಡಕ್ ಹೋಗ್ಬೇಡ ದೋಸ್ತ, ಒಂದ್ ಮೂರ್ ಎಕರೆ ಹೋಸಿ ಆಡ್ಬಿಡೋನು ಹೊಯ್ಕೋತ ಹೋಗೋಲ್ತಕ್ಕ ಅಂತಂದ್ರು. ಬಂದ್ರ ಆರ್ ಎಕರೆ ಬಂದಿರ್ತಿಲ್ಲ, ಹೊಯ್ಕೊಂಡು ಹೋಗಿರುತ್ತೆ ನಡಿ ಆ ಕಡೆ ಅಂತಂದ್ರು. ಹ್ಞೂ ಅಂತಂದು ಸಿಟ್ಟಿಗೆ ಹೋಗಿ ಆಡಿ ಬಿಟ್ಟು ಅದು ಮೂರು ಎಕರೆ ಹೊಯ್ಕೋತ ಹೋಗಿಬಿಡ್ತು. ಇಲ್ಲಿ ಅದನ್ನ ವಾಪಸ್ ಹೆಂಗ್ ತಗೊಳ್ಳಿ ಅಂತಂದು ಈಗ ಇಸ್ಪೆಟ್ ಆಡಕ್ ಹೋಗು ನಡಿ ಅಂದ್ರ ಮಕ್ಕಳು. ಹ್ಞೂ ಅಂತಂದೆ. ಅವನವ್ನು ನಿಷೇಧ ಒಳಗಂದ್ರು ತಗೊಳ್ಳೋರ, ಹೊರಗಂದ್ರು ಜಕ್ಕೊಳ್ಳೋರ. ಅದ್ರ ಸಂಬಂಧ ಇದು ಬೇಡ, ಇನ್ನೊಂದು ಎಂಟತ್ತು ಲಕ್ಷ ರೂಪಾಯಿ ಐತಿ, ಹೆಂಗಾರ ಮಾಡಿ ಮದುವೆ ಆಗಿ ಈ ಊರಿಗೆ ಬಂದ್ರ ಆತಂತ ತಿಳ್ಕೊಂಡು ಈ ಊರಿಗೆ ಬಂದಿನಿ. ಈ ಊರಾಗ ಮನಿ ಬಾಡಿಗೆ ಹುಡುಕಾಡಕತ್ತೀನಿ, ಒಂದು ಮನಿ ಬಾಡಿಗೆನೇ ಸಿಗವಲ್ಲು. ನನಗನ್ಸತ್ತೆ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರ, ಏನು ಮನಿ ಕಟ್ಸಿ ಮಂದಿನ ಹೋಗಿಸ್ಯಾರ ಒಂದು ಗೊತ್ತಾಗವಲ್ತು. ಇನ್ನೂ ಸ್ವಲ್ಪ ತಡ್ಯಾಡ್ತೀನಿ ಎಲ್ರು ಲಾಡ್ಜಿಂಗ್. ಅವ್ವಾ ಈ ಕಡೆ ಒಬ್ಬ ಯಾವಾಗ ಹುಡುಗಿ ಬರಾಕತ್ತಾಳಲ್ಲ, ಬಾರ್ಲಿ ಬಾರ್ಲಿ, ಆಕಿಗೆ ಒಂದ್ ಸ್ವಲ್ಪ ಕೇಳಿ ಹೋದ್ರ ಆತ. ಅವೇ ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಏ ಧೋಕೆ ಏ ಧೋಕೆ ಏ ಧೋಕೆ ಪ್ಯಾರ್ ಕೆ ಧೋಕೆ, मैं दिल से निकल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ.
ಒಳಗೆ ಯಾರ ಹೇಳ್ ಕಳ್ಸಿ
ನಿನ ಹೋಗದ್ ಹೋಗಿ ಉಣ್ಲಿ, ನಿನಗ ಬರಬಾರ್ದು ಬಂದ್ ಹೋಗ್ಲಿ, ನಿನ್ನ ಕಣ್ಣಾಗ ಮಣ್ಣು ತುಂಬಲಿ, ನಿನ್ನ ಚಟ್ಟ ಕಪ್ಪಲಿ. ಏಯ್ ಹೇಳ್ತೇನೆ, ಕಣ್ಣಿನ ಕಾಣಿಸ್ತಾವಿಲ್ಲ ನೀನು.
ಹೌದು ಮೇಡಮ್ ಅವ್ರು ಆದವ ಇನ್ನೂ ಅದಾವ್ರೆ, ಇದ್ರ ಒಂದ್ ಸ್ವಲ್ಪ ಬರ್ದು ಕೊಟ್ಟು ಬಿಡ್ರಿ. ರಾತ್ರಿ ಮಕ್ಕೋಬೇಕ್ರ ಓದ್ಕೋತ ಮಕ್ಕೋತ ನಿದ್ರೆ ಹತ್ತ ಚಂದಾಗಿ. ಏನ್ರಿ ಮೇಡಮ್ ಅವ್ರು ಯಾ ನಮ್ಮನೆ ಉಸುಲ್ ಬಿಡ್ದ ಹಂಗ ಬೈದ ಬೈದಾಕತ್ರಿ ಬೇಯಾಗ ಬೇಯಾಕತ್ರಿ. ಅದು ಹಂಗಾಗಿಲ್ರಿ, ನಾ ಯಾವ್ದೋ ಒಂದು ಟೆನ್ಷನ್ ಹೊಂಟಿದ್ದೆ, ನಿಮ್ಗೆ ಹಾದು ಬಿಟ್ಟೆ. ದಯವಿಟ್ಟು ಏನ್ ಮಾಡೋದು ಬಿಡ್ರಿ, ಹಂಗ ಹಾಸ್ಲಾರ್ದ ಗಾದಿ ಬಂದು ಹಾದಂಗ ಆತು.
ಎಷ್ಟು ಕಬರ್ಗೆಟ್ಟೆಲ್ಲಿ ಹೊಂಟ್ರಿಯೋ.
ಎಷ್ಟು ಮೆತ್ತಗದ್ರಿ ಮೇಡಮ್ ಅವ್ರ ಭಾಳ.
ಆಹಾ, ಹಾಸ್ಲಾರ್ದ ಬಂದ ಗಾದಿ ಬಂದ್ ಆದಾಗ ಬಾ ಬಾ ಇಲ್ಲಿ ಕುಂಡ್ರ ಬಾ ಬಾ ಬಾ.
ಅಲ್ಲ ಈ ಜಾಗ ಯಾರಿಗುಂಟು ಯಾರಿಗಿಲ್ಲ ಕಮಾ ಹಂಗಲ್ರಿ ಮೇಡಮ್ ಅವ್ರ, ನೀವು ಇದವ್ರವ್ರನ್ರಿ.
ಹಾ ನಾ ಇದವ್ರು ಅವರು.
ಚಲೋ ಆದ್ ಬಿಡ್ರಪ್ಪ, ನಮಗೂ ನೀವು ಬೇಕಾಗಿತ್ತು.
ಏ
ಈ ಊರಾಗ ಒಂದು ಅಡ್ರೆಸ್ ಬೇಕಾಗಿತ್ತು ನನಗ. ಅಂದಂಗ ಈ ಊರಾಗ ಮನಿ ಬಾಡಿಗೆ ಸಿಗೋಲ್ಲಲ್ರಿ ಮೇಡಮ್, ಯಾಕ
ಅಲ್ಲ, ಹಿಂಗ ಅಡ್ಡಾಡ್ರ ಮನಿ ಬಾಡಿಗೆ ಸಿಗ್ತಾವ, ಹೋಗ್ಬೇಕು, ಗಲ್ಲಿಗಲ್ಲಿ ತಿರ್ಗಾಡ್ಬೇಕು, ಓಣಿಗೆ ಓಣಿ ತಿರ್ಗಾಡ್ಬೇಕು.
ಮತ್ತೆ ಹಂಗ?
ಯಾವ್ದು ಬಚ್ಚಲ್ ಮೋರಿ ಹಿಂದ ಹೋಗಿ ನೋಡಿದ್ರೆ ಒಣಗಿರ್ತೈತ್ಲ, ಆದ್ ಮನಿ ಖಾಲಿ ಇರ್ತೈತಿ.
ಓ ನೀವ್ ಹೇಳ್ದಂಗೆ ಇಟ್ಟ ಹಿಂದಟ್ಟ ಅಲ್ರಿ, ಮುಂದೆ ಅಡ್ಡಾಡಿದ ಮಗ ನಾನು.
ಹ್ಮ್
ಯಾವ ಬತ್ಸಲ್ ಒಣಗೆ ಇಲ್ಲ ಬಿಡ್ರಿ ಮೇಡಮ್. ನನಗೆ ಅನಸು ಮಟ್ಟಿಗೆ ಮಂಜು ಬೀಳ್ತಲ್ಲ, ಎಲ್ಲ ಹಸಿ ಆಗಿಬಿಟ್ಟಾವು.
ಆ
ಆದ್ರೂ ನಾ ಬಿಡ್ಲಿಲ್ಲ. ಅಲ್ಲಿ ಎಂಟನೇ ಗಲ್ಯಾಗ ಒಂದು ವಿಚಿತ್ರ ಓದಿದ್ದೀನಿ ರೀ ಮೇಡಮ್.
ಏನದು?
ಅಲ್ಲಿ ಮಾಳಿಗೆ ಮೇಲೆ ಬರೆಸಿತ್ತು, ಮಗಳನ್ನು ಬಾಡಿಗೆ ಕೊಡೋದಿದೆ ಅಂತ ಬರೆದಿತ್ತು ಅದು.
ಏನಂತ? ಮಗಳನ್ನು ಮನಿಗ್ ಬಾಡಿಗೆ?
ಹ್ಞೂ, ನಾನು ವಿಚಾರ ಮಾಡಿದೆ, ಇದ್ದನ್ರಿ ಅವ ಬಂದವನ ಏನು ಬೇಕೋ ಮೊಮ್ಮಗನ ಅಂದ.
ಮುದುಕ
ಏನೋ ಬೇಡ ಮೊಮ್ಮಗನ ಅಂದ ಓಡಿ ಬಂದ್ಬಿಟ್ಟೆ ನಾನು.
ಆ ಮನಿ ನಮ್ದರಿ.
ನಿಮ್ದ್ರೆ
ಆ ನಮ್ಮಪ್ಪನ ಕಣ್ಣು ಕಣಂಗಿಲ್ರಿ, ಚಾಸ್ಮ ಹಾಕೊಲ್ದ ಬರ್ದ್ ಬಿಟ್ಟನ, ಹಂಗ ಬರ್ದ್ ಬಿಟ್ಟನ್ರಿ ನಮ್ಮಪ್ಪ.
ಹಾ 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 ನೋಡಿ ಏನು ಆ ಕುಡ್ಲ ನಮಗ ಚಸ್ಮಾ ಹಾಕೊಂಡ್ ಬರೆಯಕ ಆಗೋಲ್ಲ ಅವಂಗ. ಮಾತ್ರೆ ಮುಂದೆ ಬರ್ತಾವಲ್ರಿ ಅವು. ಹಾ, ಅದು ಮನಿ ಬಾಡಿಗೆ ಖಾಲಿ ಐತಲ್ರಿ ಮೇಡಮ್.
ಹ್ಮ್ ಖಾಲಿ ಐತ್ರಿ.
ನಿಮ್ಗೆ ಹೆಂಗಾರ ಮಾಡಿ ಕೈ ಮುಗಿತೀನ್ರಿಪ್ಪ, ಮನಿ ಬಾಡಿಗೆ ಕೊಡ್ಸ್ರಿ.
ಏ ನಮ್ಮ ಅಪ್ಪ ಹೇಳಿ ಕೊಡ್ಸೇ ಬಿಡ್ತೀನ್ರಿ, ಅದ್ರ ಬಗ್ಗೆ ನೀವೇನ್ ಚಿಂತೆನ ಮಾಡಕ್ ಹೋಗ್ಬೇಡ್ರಿ.
ಏ ಭಾಳ ಚಲೋ ಆಗತ್ತೆ. ಏ ಪುಣ್ಯ ಹೇಳ್ರಿ.
ಅಂದಂಗ ನೀವೇನ್ ಕೆಲಸ ಮಾಡ್ತಿರ್ತ ಗೊತ್ತಾಗ್ಲಿಲ್ಲ.
ಏ ನಾವೇನ್ ಮಾಡ್ತೀರಿ, ದೋಸ್ತರ ಸಿಕ್ಕರು ಒಂದು ಕ್ವಾರ್ಟರ್ ಕುಡ್ದ. ಈ ಹುಡುಗಿ ಮುಂದೆ ಹೆಂಗ್ ಹೇಳುದು ಮರಿ, ಹುಡುಗಿ ನೋಡಕ್ ಚಂದ ಐತಿ, ಹೆಂಗಾರ ಮಾಡಿ ಪಟಾಸುದ. ಮೇಡಮ್ ಅವ್ರ, ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಅದೇನ್ರಿ.
ಟೀಚರ
ಅಂದ್ರೆ ನಾ ಕನ್ನಡ ಶಾಲೆ ಮಾಸ್ತರ್ ಅದೇನ್ರಿ.
ಮಾಸ್ತರ್ ಮಾ
ಎತ್ತ ಬ್ಯಾಡ್ರಿ, ಎತ್ತ ಬ್ಯಾಡ್ರಿ, ಬರೇ ಮಾಸ್ತರ್ ಅದೇನ್ರಿ ನಾನು. ಇಷ್ಟು ದಿವಸ ನಮ್ಮ ಊರಾಗ ಗಂಡ್ಮಕ್ಳಿಗೆ ಹೇಳಿಕೊಡ್ತಿದ್ದೇನ್ರಿ, ಅದನ್ನ ಸಹಿಸ್ಲಾರ್ದ ನಮ್ಮ ಸರ್ಕಾರದವ್ರು ಎಲ್ಲರೂ ಮಾಸ್ತರ್ಗಳು ಸೇರಿಸಿ ಇವನು ಈ ಊರಾಗ ಹ್ಞೂ ಮಾಸ್ತರ್ಗಳೆಲ್ಲ ಕೂಡಿದ್ರಿ.
ಮಾಸ್ತ
ಬಿ ಆಫೀಸರ್ ಲೆಟರ್ ಬರೆದ್ರು, ಇವ್ನು ಈ ಲೀಡಾಕ್ ಹೋಗ್ಬೇಡ್ರಿ ಅಂತಂದು.
ಹ್ಞೂ
ಅದಕ್ಕೆ ಬಿ ಆಫೀಸರ್ ಬಂದು ಇಟ್ಟು ದಿವಸ ನೀ ಗಂಡು ಮಕ್ಕಳನ್ನ ಮುಂದೆ ತಂದಿದ್ದು ಸಾಕಪ್ಪ, ಇನ್ನು ಬೇರೆ ಊರಿಗೆ ಹೋಗಿ ಹೆಣ್ಮಕ್ಳನ್ನ ಮುಂದೆ ತಗೊಂಬ ಅಂತೇಳಿ ಈ ಊರಿಗೆ ವರ್ಗ ಮಾಡ್ಯಾರ ನಮ್ಮನ್ನ.
ಅಬ್ಬಬ್ಬಬ್ಬ ಆಯ್ತ್ರಿ, ನಿಮ್ಮ ಕೈಯಾಗ ಕಲ್ತವ್ರು ಇನ್ನ ಎಷ್ಟೆಷ್ಟು ಮುಂದೆ ಹೋಗಿರ್ತಾರೋ, ಏ ನಮ್ಮನೆ ಎಲ್ಲೆಲ್ಲಿ ಇದ್ದಿರ್ತಾರೋ
ನನ್ನ ಕಡೆ ಕಲ್ತವ್ರು ಇಂತಲ್ಲೇ ಅದ್ರ ಅಂತ ಗೊತ್ತಾಗೋದಿಲ್ಲ. ನೀವು ಮೊದಲು ಬಸ್ ಸ್ಟ್ಯಾಂಡ್ ಮುಂದೆ ಆ ಕಡೆ ಈ ಕಡೆ ಅಂಡಾಕಿ ಎಲ್ಲ ಇಟ್ಟು ಇಟ್ಟು ತಗೊಡ್ತಾನ್ರಿ.
ಇಟ್ಟಿರ್ತಾರೆ.
ಆಮ್ಲೆಟ್ ಅಂಗಡಿ, ಫಿಶ್ ಫ್ರೈ ಎಲ್ಲ ಮಾಡ್ತಿರ್ತಾರಲ್ಲ, ಯಾರ ಕಡೆ ಕಲ್ತಾರ ಅವ್ರು?
ಹಾ, ಯಾರ ಕಡೆ ಕಲ್ತವ್ರು?
ನನ್ನ ಕಡೆ ಕಲ್ತವ್ರು.
ಅಬ್ಬೋ
ಒಣಗಿದ ಮೀನಿಗೆ ಉಪ್ಪು ಎಷ್ಟು ಹಾಕ್ಬೇಕು ಅನ್ನೋದು ಹೇಳ್ಕೊಟ್ಟು ಮಗ ರೀ. ಅಂಥದ್ರಾಗ ಎಲ್ಲರೂ ಕಲ್ತಾರ, ಭಾಳ ದೊಡ್ಡ ದೊಡ್ಡ.
ಅಲ್ರಿ, ನಿನ್ನ ಕೈಯಾಗ ಕಲ್ತವ್ರು ಎಲ್ಲಾರು ಹೋಗ್ಯಾರ. ಆದ್ರ ನಾನು ಕಲಿಯೋ ವಯಸ್ಸಿನಾಗ ಕಲ್ತಿದ್ರ ನಾನು ಇನ್ನ ಎಷ್ಟು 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 ಎತ್ತರಕ್ಕೆ ಹೋಗಿದ್ನಿ ಯಾರಿಗ್ ಗೊತ್ತು.
ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹಾ
ನಾ ಹೇಳ್ಕೊಡೋ ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿ ಐತಿ.
ಹೋಗ್ರಿ, ಕಲಿ ವಯಸ್ಸಿನಾಗ ಕಲ್ತಿಲ್ಲ, ಈಗ ಕಲ್ತ್ ನಾ ಏನ್ ಮಾಡ್ಲಿ?
ಓ ಮೇಡಮ್ ಅವ್ರ, ಆವಾಗ ಆ ವಯಸ್ಸ ಬೇರೆ ಐತ್ರಿ. ಈಗ ನೀವು ಬರ್ರಿ, ಮೂರ ತಿಂಗಳದಾಗ ಮುಂದೆ ತೊಗೊಂಬರ್ತಾನ.
ಮೂರ್ ತಿಂಗಳದಾಗ ಮುಂದ್ ತರ್ತೀರ?
ಹ್ಞೂ, ಒಮ್ಮೊಮ್ಮೆ ಎರಡೂವರೆ ತಿಂಗಳದಾಗ ಮುಂದೆ ಬಂದಿರ್ತೀರ. ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರ್ತೀರ ಅದು. ಅದು ಆ ಎಕ್ಸಾಮ್ ಎಕ್ಸಾಮ್ ಮೇಲೆ ಡಿಪೆಂಡ್ ಇರ್ತೀರ ಅದು.
ಕ್ಯಾ ನಿಮಗೆ ಏನ್ರಿ ಇದು?
ನೀವು ಹೆಂಗೆ ಪ್ರಾಕ್ಟೀಸ್ ಮಾಡ್ತೀರಿ ಹಂಗೆ. ನೀವು ಎಷ್ಟು ಹಾಂ ಚಲೋ.
ಆಯ್ತು ಬಿಡ್ರಿ, ಹಂಗಾದ್ರೆ ನಾಳೆ ಪೆನ್ನ, ಪುಸ್ತಕ, ಪಾಟಿ, ಪೆನ್ಸಿಲ್ ಎಲ್ಲ ತಗೊಂಡ್ ಬಂದ್ಬಿಡ್ತೀನಿ.
ಹಲೋ ಮೇಡಮ್ ಅವ್ರ, ನಮ್ಮ ಶಾಲ್ಯಾಗ ಪಾಟಿ, ಪೆನ್ಸಿಲ, ಪುಸ್ತಕ, ಅಂಕಲ್ ಇಂಕ್ಲಿಪ್ ನಡೆಯಂಗಿಲ್ರಿ.
ಆ
ಏ ನೀನು ಯಪ್ಪು ಅಷ್ಟೇ ಯಾರು ತೊಗೊಂತಾರ್ರಿ? ಅದು ಸಾಲಿ, ನಮ್ಮದು ಪಡಸಾಲಿ. ಒಂದ್ ಹ್ಞೂ ಒಂದ ಒಂದು ಬುಕ್ ಸಾಕ್ರಿ ನಮಗ.
ಪಾರ್ಸಲ್.
ದಾಂಪತ್ಯ ಜೀವನದ ಸಮಸ್ಯೆಗಳು
ಓ, ದಾಂಪತ್ಯ ಜೀವನದ ಅಮಾಶೆಗಳು.
ಇಲ್ಲ ಹುಣ್ಣಿಮೆಗಳು ಏನೈತಂದ್ರ ಅಮಾಸೆಗಳು,
ಓ ಹೋ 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 ಹೋ, ದಾಂಪತ್ಯ ಜೀವನದ ಅಮಾಶೆಗಳು.
ದಾಂಪತ್ಯ ಜೀವನದ ಸಮಸ್ಯೆಗಳು. ಏನೇ ಬಿಟ್ರು ಗಳಗಳ ಬಿಡ್ಬೇಡ್ರಿ, ಹೋಗ್ರಿ ಒಟ್ಟ ಅಷ್ಟು ಬಂದು ತೊಗೊಂಬಂದ್ಬಿಡ್ರಿ, ಹೇಳ್ತೀನಿ ನಾನು ನಿಮಗೆ.
ಆ ಆಯ್ತು ಬಿಡ್ರಿ, ಆಯ್ತಾ. ನಾಳೆ ಎಷ್ಟು ಗಂಟೆಗೆ ಬರ್ಬೇಕ್ರಿ ನಾನು?
ಹಾ, ನೀವು ಬರೋಬ್ಬರಿ ನೈನ್ ಥರ್ಟಿಗೆ ಬಂದ್ಬಿಡಿ.
ನಮ್ಮ ಮನ್ಯಾಗ ನಾಯಿ ತಾಟ ಇಲ್ರಿ.
ಬೆಕ್ಕಿ ಕುಡಿಸಿದ ಹಾಲಿನ ಬಟ್ಲರ ಐತಿಲ್ಲ ಅಂತ ತೊಗೊಂಬಂದು ತಲೆ ಮೇಲೆ ಡಬ್ಬ ಬಿಡು, ಹೊಯ್ಕೋತ ಹೋಗಿ ನಿಮ್ಮ ಮನೆಗೆ.
ಆಯ್ತು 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 ಆಯ್ತು.
ಏ ನಿನ್ನ ನಾಯಿ ನಾಯಿ ತಾಟಲ್ರಿ, ನೈನ್ ತರ್ಟಿ, ಹಾ ಒಂಬತ್ತುವರೆ
ಓ ಒಂಬತ್ತುವರೆಗೆ, ಆ ಬೆಳಗ್ಗೆ ಒಂಬತ್ತುವರೆಗೆ ಬರ್ತೀನಿ ರೀ.
ಅಲ್ಲಿ ಕಬ್ಬು ಕಡಿಯಾಕ ಬರಕ್ಕೆ ನಾವು ಒಂಬತ್ತುವರೆ ಅಲ್ಲ, ರಾತ್ರಿ ರಾತ್ರಿ ಒಂಬತ್ತುವರೆ ಬರ್ಬೇಕು.
ರಾತ್ರಿ ಅಂದ್ರೆ ನಮ್ಮ ಅಪ್ಪ ಬೈತನ್ರಿ.
ನಿಮ್ಮ ಅಪ್ಪ ಕೂಡ ನಮಗ ಕಣ್ಣ ಕಾಣೋದಿಲ್ಲ, ಚಸ್ಮಾ ಮುಚ್ಚಿಟ್ಟು ಬಂದ್ಬಿಡ್ರಿ, ಹೊಯ್ಕೋತ ಹೋಗಲ್ಲ ಕಾಣ ಈ ಕಡೆ ಹೋಗು.
ಆಯ್ತು ಹಂಗಾರ ಒಂದ್ ನಾಲ್ಕು ಮಂದಿನ ಕರ್ಕೊಂಡ ಬಂದ್ಬಿಡ್ತೀನಿ.
ಯವ್ವ ತಾಯಿ ಜಗದಮ್ಮ ಎಲ್ಲಮ್ಮ ಪಂಡ್ರಿ ಬಾಯಿ ಶಿರೋಳ ಲಕ್ಷ್ಮವ್ವ, ಸಣ್ಣ ಹುಡುಗನ ಸಾಯಿ ಹೊಡಿಬೇಕಂತ ಮಾಡ್ಯ.
ಯಾಕ್ರಿ ಏನಾಯ್ತು?
ಅವು ನಾಲ್ಕು ಮಂದಿ ಗೆಳತಿಯರ ಬಂದ್ರ ವಿದ್ಯೆ ಅದು ಹಂಚ್ ಹೋಗ್ಬಿಡುತ್ತದು.
ಅಂಚಿ
ವಿದ್ಯೆ ವಿದ್ಯೆ ಹಂಚ್ ಹೋಗ್ಬಿಡುತ್ತ. ಅವ್ರಿಗಟ್ಟು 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 ನೀವು ಮುಂದೆ ಬರ್ಬೇಕ. ಮೂರು ತಿಂಗಳದ ನೀವು ಹೆಂಗೆ ಮುಂದೆ ಬರಕಾಗತ್ತ?
ಆಯ್ತು ಬಿಡ್ರಿ.
ಅದಕ್ಕೆ ನೀವು ಒಬ್ರು ಮೊದಲು ಬರ್ರಿ.
ಹ್ಞೂ
ನೀವು ಮುಂದೆ ಬರೋ ಗ್ಯಾರಂಟಿ ಆದ್ರೆ ಅವ್ರು ಒಬ್ಬೊಬ್ರು ಒಬ್ಬೊಬ್ರು ಕಳ್ಸೋಲ್ಲ.
ಒಬ್ಬಕ್ಕೆ ಬರ್ತೀನಿ.
ಓಕೆ ಅಂದಂಗ ಮೇಡಮ್ ಅವ್ರ, ನನ್ನ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ತಿಳಿಸ್ಬೋದಾ?
ನನಗೂ ಇಷ್ಟು ದಿನ ಆಯ್ತ್ರಿ ನಿಮ್ಮಂತ ಸ್ಮಾರ್ಟ್ ಹುಡುಗ, ಗಿಡ್ಡು ಹುಡುಗ, ಹೊಟ್ಟೆ ಡುಮ್ಮ ಮಾಸ್ತರ್ ಎಲ್ಲಿ ಸಿಕ್ಕಿರ್ಕಿಲ್ಲ.
ಎಷ್ಟು ದಿವಸ ಆತ್ರೆ? ಏ ಅಲ್ಲೇ ಪ್ರೀತಿ ಬೇಕು.
ನಿಮ್ಮ ನೋಡಿದಗಪ್ಪನ ಇಂಥ ಹುಡುಗನ್ ನಾನು ಯಾಕೆ ಮದುವೆ ಆಗಿ ಲವ್ ಮಾಡಬಾರ್ದು ಅನ್ಸಾಕತೈತಿ.
ಮದುವೆ ಆದ್ಮೇಲೆ ಲವ್ ಮಾಡಕ್ ಹೋಗ್ಬೇಡ್ರಿ, ಲವ್ ಮಾಡೇ ಮದುವೆ ಆಗ್ಬಿಡ್ರಿ ನೀವು. ಒಂದ ಒಂದು ಮಾತನ್ನ ಹೇಳ್ಬೇಕಂದ್ರ ಈಗ ಹ್ಞೂ ಅಂದ್ಬಿಟ್ರಿ ಮೇಡಮ್ ಅವ್ರ.
ಎರಡು ಒಮ್ಮೆ ಮಾಡ್ತೀನ್ರಿ.
ಹೊಡ್ರಿ ಇಪ್ಪತ್ತೆರಡು ಎಪ್ಪತ್ಮೂರು ಒಂದು.
ಹೊಡಿ.
ಏನ ಚಂದ
ಲಂಗದವನ ಮಸ್ತ ಕಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ್ ಮರತಿನ್ನ ಕರೆದ್ರ ಬಾಚನ್ಯ, ಚಾಚುನ್ ಮರತಿನ್ನ ಕರೆದ್ರ ಬಾಚನ್ಯ. ಲೇ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚನ್ ಮರ್ತಿನ್ನ ಕರೆದ್ರ ಬಾಚಿನ್ಯ, ಚಾಚನ್ ಮರ್ತಿನ್ನ ಕರೆದ್ರ ಬಾಚಿನ್ಯ. ಲೇ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹಿಂದ ಬಂದ್ರೆ ಮುಂದೆ ಹೊಕ್ಕೆ ಹಳ್ಳಿ ನೋಡ್ದಂಗ, ನೀ ಹಂಗ ಹೋದ ನನಗ ಎದಕ್ಕೆ ದಿಂಗ ಬಡ್ದಂಗ. ಮೂಗು ಮದ್ದ ಒದ್ದಾಡ್ಕೊತಿ ಎಷ್ಟ ಹೊಡ್ದಂಗ, ನೀ ನೋಡಿದರೆ ಉಣ್ಗತೆ ಉಪ್ಪಿನಕಾಯಿ ಕಡ್ದಂಗ. ಹಳ್ಳಿ ಹುಡುಗನ ಹಾಟಕದ್ದಿಲ್ಲ ಲಾವಣ್ಯ, ಈ ಮೀಸಿ ಮಾವನ ಮನಸಾಗದ್ದಿಲ್ಲ ಲಾವಣ್ಯ. ನನ್ನ ತಕ್ಕಿಗೆ ಬಂದ ಯಾವಾಗ ಹೋಗ್ತಿಲ್ಲ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಾ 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 ಲಾ.
ಮೇಡಮ್ ಅವ್ರ, ಈ ಡ್ಯಾನ್ಸ್ ಸಿನಿಮಾ ಮಾಡೋಣ್ರಿ.
ಹೇಳ್ರಿ. ಯಾಕ್ರಿ
ಅದು ಸ್ಟೆಪ್ ತಪ್ಪಿದ್ರು ನಾವಿಬ್ರು. ಅದು ಹಂಗಾಸಿ ಬರ್ಬೇಕಾಯ್ತು, ಹಿಂಗಾಸಿ ಬಂದ್ಬಿಟ್ಟು ನಾವು. ಹ್ಮ್ ಹ್ಮ್ ಭಾಳ ಚಂದ ಆತು ಬಿಡ್ರಿ, ಭಾಳ ಚಂದ ಆತು. ಅಂದ್ರೆ ಮೇಡಮ್ ಅವ್ರ ಇನ್ನೂ ಇನ್ನೊಂದ್ಸಲ ನಿಮ್ಮ ಕೈ ಮುಟ್ಬೇಕಂತ ಆಸೆ ಆಗೈತಿ.
ಹೇಳ್ರಿ? ಕೈ ಅಷ್ಟ ಯಾಕ್ರಿ?
ಯಪ್ಪ
ನಿಮ್ ನೋಡಿದ್ರ ನಾ ತಂಡ್ಯಾಗ ತಪ್ಕೊಳಂಗಾಗತೈತಿ.
ನನಗ್ರ್ಯಾ
ಆ
ತಲೆಯ ಮೇಲೆ ಖಾಲಿ ಖಾಲಿ ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ಕೇಶದ ಮಾಲೀಕ ನಾನಲ್ಲ, ಬೋಳ್ತಲೆ ಮಾಲೀಕ ನಾನಲ್ಲ.
ಆ ಆ ಏ ಬೋತಲಿ ಮಾ ನಾನಲ್ಲ ಅಲ್ಲ ನೀನ ಟಕಳೆ ಹಳೆ ಟಕಳೆ.
ಮತ್ತೆ ಯಾವ ಬಂದ್ ಮತ್ತೆ ಯಾಕ್ರಿ ಮೇಡಮ್ ಅವ್ರ ಯಾಕೆ ಅಂತೀರಿ ನೀವು?
ತಲೆಯಾಗ ಒಂದು ಕೂದಲಿಲ್ಲ ನನ್ನಂತ ಹುಡುಗಿಯರ ಬೇಕೇನ್ ನಿನಗ?
ಮೇಡಮ್ ಅವ್ರ ಕೂದ್ಲಾ ತಗೊಂಡು ಏನು ಮಾಡ್ತೀರಿ? ಉಳ್ಕೆದೆಲ್ಲ ಸುದ್ದದ
ನೋಡಕ್ ಚಂದ ಬೇಕು. ಏ ಏ ಏನ್ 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 ಏನ್
ಕೈಯ ಕಾಲ ದುಡ್ದು ಹಾಕ್ರಿ ಮಗ.
ಆಗ ಆಗ ಏನು ಚಂದ ಕಾಣತ್ತ
ಮೇಡಮ್ ಅವ್ರ ಏನಂದ್ರ ಚಂದ ಕಾಣತ್ತ ರೀ. ಪ್ರಪಂಚದಾಗ is smart boy ಅಂದ್ರೆ ನಾವು ಒಬ್ಬರಿ.
ಎಲ್ಲೋ ಮಕ್ಕಕ್ಕೆ ಹಚ್ತೀವಿ.
ಪೇರಲವ್ಲಿ ಎಲ್ಲೆಲ್ಲಿ ಹಚ್ತೀರಿ ನೀವು? ಹಾ, ನಾ ಎಲ್ಲ ಕಡೆ ಹಚ್ತೀನಿ.
ಆ
ಹಿಂಗಾಗಿ ನಾ ಬೆಳಿಗ್ಗೆ ಹೊಂಟ್ರೆ ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನವ.
ಅವ್ಯಾಕೆ ಅಂಜಿ ಒಳಗೆ ಹೋಗ್ತಾನ?
ಯಾಕಂತ ಕೇಳ್ತಿರಲ್ಲ, ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ಹೊಡೆದು ಬಿಡುತ್ತಾ. ಏನು ಕೆಟ್ಟ ಸುಡ್ತಾನೋ ಪುಣ್ಯಾತ್ಮ ಅಂದವನು ಒಳಗೆ ಹೋಗ್ಬಿಡ್ತಾನವ.
ಆಗ ಹಾಗ ಏ ಹಾಗ ನಮ್ಮ ಮಾವ ಬಂದಂದ್ರ ನಿನ್ನ ಕಚ್ಚ ಪಚ್ಚ ತುಳ್ಕೊತಾನ. ಹೋಗ್ಸೋ ಮಟ್ಟ ನಾ ಇಲ್ಲದಾಗ ಊಟ ಕೂತಾಗ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡ್ರಿ ಅಂತ ಹೇಳಿ ನಮ್ಮ ಅಕ್ಕ ಹೇಳ್ಯಾಳ.
ಮೇಡಮ್ ಅವ್ರ
ಎಲ್ಲಾರು ನಿಮ್ ಇಬ್ರು ನನ್ನ ಕೈಯಾಗ ಸಿಗ್ಬೇಕು, ನಿಮ್ಮನ್ನ ಹಿಚ್ಕೊಳ್ತಾನ.
ಹಡ್ರ ಸಿಮ್ಮನ ಬೋದಾಗಿಟ್ಟು ಸಾಕಾಕತ್ತೀರಿ ನೀವು ಮೇಡಮ್ ಅವ್ರ. ವಿಚಾರ ಮಾಡ್ರಿ, ಸಣ್ಣವ್ರದ್ರಿ ಇನ್ನೂ ತಿಳಿದಿಲ್ಲ ನಿಮ್ಗ. ನನ್ನ ಕೂಡ ಬರ್ರಿ, ಬರ್ರಿ ಒಂದ ತಿಂಗಳ ಜೀವನ ಮಾಡೋನು.
ಯಾಗ ಒಂದ ತಿಂಗಳ
ಒಂದು ಹಾ ಲೋನ್ಯಾಗ ಕಾರ್ ತಗೊಳುನು, ಗೋವಾ ಗಿವ ಹೈಫೈ ಟೂರ್ ಮಾಡೋಣ.
ಹಾ ಟೂರ್ ಮಾಡೋಣ.
ಒಂದ್ ತಿಂಗಳ ಆದ್ರ ಬರಬ್ಬರ ಎನಿಸಿದ್ರ ಮುಂದುವರ್ಸುನು, ಇಲ್ಲಾಂದ್ರ ನಿಮ್ಮ ಮನೆಗೆ ನೀವು ಹೋರಿ, ನಮ್ಮ ಮನೆಗೆ ನಾ ಹೋಗಿ.
ಹಾ ಗಾಡಿಯ ಗತಿ ಏನು?
ಗಾಡಿದ ವಿಚಾರ ಇಲ್ರಿ, ಬ್ಯಾಂಕ್ ಲೋನ್ ಕೊಟ್ಟವ್ರು ತಾವು ಎಲ್ಲೇದ್ರು ಬಂದು ತೊಗೊಂಡು ಹೋಗ್ಬಿಡ್ತಾರ.
ಹಾ
ಅದನ್ನ
ಇಂಥ ಅದ್ರಕ್ಕಾಗಿ ನಾನು ನಿನ್ನ ಲವ್ ಮಾಡಿ ನಾನು ಮದುವೆ ಆಗ್ಬೇಕು ತೂ ನೀನು. ಹಾಗ ಅವ್ ಏನದು ಸ್ಟೈಲ್.
ಸ್ಟೈಲ್ ರೀ. ಹಾ ಅಯ್ಯೋ, ಇಂಥ ಮಾವುಗಳು ಎಷ್ಟು ಮಂದಿ ಸಾಲಕ್ಕೆ ನಿಂದ್ರಿಸಿರಕ್ಕಿಲ್ಲ ನಾನು.
ಹೋಗ ನಮ್ಮ ಮಾವ ಬರ್ತಾನೆ ಈಗ ಸದ್ಯ. ಏ ನಮ್ಮ ಮಾವ ಬಾಹುಬಲಿ ಇದ್ದಂಗ,
ನಿಮ್ಮ ಮಾವ
ಬಾಹುಬಲಿ.
ನಾ ಯಾರು ಗೊತ್ತೈತಿಲ್ಲ ನಿಮಗ?
ಯಾರು?
ಕಟ್ಟಪ್ಪ.
ಮ್ಯಾಲೆ ಐತದು ನೋಡ್ರಿ, ಎಷ್ಟು ಈಜಿ ಐತದು. ಅಟ್ಟ ಬಾಯಾಗ ಈಜಿ ಐತದು. ಅವ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಅಂಜಿ ಹಿಂದು ಚುಚ್ಚಾನ.
ಹಾ
ಆದ್ರೆ ಈ ಸಲ ಹಂಗಲ್ಲ. ನಿಮ್ಮ ಮಾವ ಯಾವ್ದು ಬೇಕಾದ ಹೆಂಗಲ್ದ ಬರ್ಲಿ, ಡೈರೆಕ್ಟ್ ಮುಂದೆ.
ಹ್ಮ್ ನಮ್ಮ ಮಾವ ಬಂದದ ನಿನ್ ನೆತ್ಯಾಗ
ಅಮ್ಮ ಏನು ಅಡ್ಗನ ಮಣದ ಹೊಕ್ಕತ್ತದು.
ಕಡ್ಗ
ಅನ್ನರ ಮಾರ್ಬಲ್ ಟೈಲ್ಸ್ ಕುಂಡ್ರಿಸಿನ ಹಂಗ ಹಿಂಗಲ್ಲ. ಅವ್ ಹೆಂಗ್ ಬೇಕಂಗ್ ಬರ್ಲಿ ಬರ್ಲಿ ಬಿಡ್ರಿ, ನಾವು ಮುಂದೆ ಬಿಡ್ರಿ.
ಹೋಗು, ನಮ್ಮ ಮಾವ ವೀರ ಮದಿಕರ್ ಇದ್ದಂಗ.
ನನ್ನ ಕೈಯ ಸಿಕ್ಕರೆ ಸಿಂಗಲ್ ಅಂಡ ಕರಿ. ನಾವು ಮೇಡಮ್ ಅವ್ರ ಒಲ್ಲೆ ಅನ್ಬೇಡ್ರಿ, ಹ್ಞೂ ಅನ್ರಿ, ಹೇಳ್ತೀನಿ ಕೇಳ್ರಿ ನಾನು.
ಸೊಮ್ಮ ಹೋಗ ಅಟ್ಟ ಕರಿತೀನಿ ನಮ್ಮ ಮಾವನ.
ಹಗಲ್ ನೋಡ್ರಿ ಮೇಡಮ್ ಅವ್ರ, ಹಗಲೆಲ್ಲ ಲಂಗ ಎತ್ತಕ್ ಹೋಗ್ಬ್ಯಾಡ್ರಿ. ಯಾಕಾರ ಹೆಣ್ಣೊಂದು ಎತ್ತಿದಾಗ ನೋಡಿ ತಡ್ಕೊಳ್ಳೋ ಕೆಪಾಸಿಟಿ ಆ ದೇವ್ರು ನಮ್ಗಂತ ಗಂಡಸರಿಗೆ ಕೊಟ್ಟಿಲ್ಲ.
ಏ ನನ್ನ ಲಂಗ ನಾ ಎತ್ತನ ಸಕಾರ ಬಿಡ್ತೀನಿ, ಅದೇನ್ ಕೇಳ್ತಿ?
ಬೇಡ ಬೇಡ,
ಏ
ಪುಣ್ಯ ಹತ್ಲೆ ಯವ್ವ.
ಯಾಕ?
ಇನ್ನು ಮೇಲೆ ಕೂದಲು ಬಂದ್ರೆ ಬರ್ಬೋದು ನೋಡ ನಾನು. ಮೇಡಮ್ ಅವ್ರು ನಾಳೆ ಮಧ್ಯಾಹ್ನದಾಗ ಎರಡು ಗಂಟೆ ಕಲಿಯದ್ರಿ.
ಏ
ಯಾಕಂದ್ರ ಮಕ್ಕೊಂಡ್ರೆ ನಿದ್ದೆ ಹತ್ತವಲ್ ಸೆಕಿಗೆ. ಅದಕ್ಕೆ ಒಂದ್ ಎರಡು ಸಲ ಬಂದು ಗಳಿಗಾಡಿಸಿ ಹೋದ್ರಿ ಅಂದ್ರೆ ಸಂಪೂರ್ಣ ನಿದ್ದೆ ಹತ್ತಿ ಕನಸು ಕನಸು ಬೀಳುವಲ್ಲ, ಬೆಳ್ಳಗೆ ಬೀಳಾಕತ್ತ ಒಟ್ಟ. ಯಾರು ಎರಿಸ್ಕೊಂಡ್ ಮಕ್ಕೊಂಡ್ರು ಅಟ್ಟ ಜೀವನ.
ಎರಡು ದಿನ ಆಯ್ತು ಮತ್ತೆ ಹೋಯ್ಕು ಬರ್ತಾನ ಮಾವ.
ಅವ್ರಲ್ರಿ ನಿಮ್ಮ ಮಾವಾರು.
ನನ್ನ ಯಾಕೆ ಮುಟ್ಟಿದಿ?
ನೀವು ಅಲ್ಲಿ ಅಂದ್ರಿಲ್ಲ, ನಾ ಮುಟ್ರೆ ಸಮಾಧಾನ ಮಾಡ್ಕೊಳವ. ನಂದು ಇನ್ಕಮಿಂಗ್ ಇಲ್ರಿ ಮೇಡಮ್, ಬರೀ ಔಟ್ ಗೋಯಿಂಗ್ ಐತಿ. ಎಷ್ಟು ಬೇಕಷ್ಟು ಸ್ವೀಕಾರ ಮಾಡ್ಬೋದು. ಈ ಸಲ ಅಂದ್ರೆ ಸುಮ್ಮನೆ ಕೇರೆ ಮೇಡಮ್.
ಏನ್ ಮಾಡೋದು, ಎದ್ದು ಉಪಯೋಗಿಲ್ಲ ಹೋಗ್ ನಿಂದು
ಆದ್ರೆ ಇನ್ನೊಂದ್ಸಲ ಸಿಗ್ತೀನಿ, ಆವಾಗ ಬನ್ನಿ ಮಾಮ ಸ್ಪೀಡಾಗಿ ಚಕ್ಕಂದ ಆಡೋಣಂತ ಅನಿಸ್ಲಿಲ್ಲ.
ಅನ್ನಂಗಿಲ್ಲ.
ನನ್ನ ಹೆಸರು ಕಾಟಾಪನ ಅಲ್ಲ. ಬಾಯ್ ನೋಡು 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 ಸಿಗಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಹುರುಗ ಎಬ್ಬಿಸಿ ಬಿಡುತ್ತನ, ಹುರುಗ ಎಬ್ಬಿಸಿ ಬಿಡುತ್ತನ ಕಬ್ಬಿನ ಪಡದಾಗ.
ನೋಡೋಣ ನೋಡ ನೋಡೋಣ. ಹೌದ ಹ್ಮ್ ಆ ತಕಳೆಯ ತಲ್ಯಾಗ ಒಂದು ಕೂದ್ಲಿಲ್ಲ. ನನ್ನಂತ ಹುಡುಗಿಯರ ಬೇಕೆ ನಿನ್ ಟಕಳೆ ಹಳೆ ಟಕಳೆ. ಹೋಗ ನಮ್ಮ ಸಹೋದರ ಮಾವ ಬರ್ತಾನ, ನಿನ್ನ ತಗೊಂಡ್ ನಾ ಏನ್ ಮಾಡ್ಲಿ? ಅಲ್ಲ ನನ್ನ ಸಹೋದರ ಮಾವ ಹೊರೆಯಾಗಿಂದ ಅಡ್ಡಾಡಕತ್ತೈತಿ, ಇದನ್ನ ತಿಂದೋಯ್ತೀಯೋ ನಿಲ್ಲೋ ಹಂಗ ಅಡ್ಡಾಡಕತ್ತೈತಿಯೋ ಏನ್ ಮಾಡಾಕತ್ತೈತಿಯೋ ಯಾರಿಗ್ ಗೊತ್ತಂತೀನಿ. ಎಲ್ಲಿ ಸಂಧ್ಯಾಗ ಹರಿಗಾಡಕ್ ಹೋಗೈತಿಯೋ, ಒದ್ರ ಒದ್ರ ಸಾಕಾತೈತಿ, ಒಂದ್ ಸವನ ಬೆನ್ ಹತ್ತಿ ಬರಂಗ ಇಲ್ಲ ಅಂತೈತಿ. ಯಾ ಮೂಲ್ಯಾಗಾರ ಕೂತೈತಿಯೋ, ಎಲ್ಲಿ ಹಾಳಾಗಾರ ಹೋಗೈತಿಯೋ, ಏನಾರ ಮಾಡಾಕತ್ತೈತಿ ಯಾರಿಗ್ ಗೊತ್ತ್ರಿ ಅಂತೀನಿ. ಏನ ಗಿಚ್ಚ ಕುಣಿತಾನ ಯಪ್ಪ ತಕತೈ, ಹುಡುಗಿ ಎಂಡ ಬಡ್ಸತಾನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಎನ್ನ ಗಿಚ್ಚ ಕುಣಿತಾನ ಯಪ್ಪ ತಕತೈ, ಹುಡುಗಿ ಎಂಡ ಬಡ್ಸತಾನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.